ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಇಂದು ನಡೆದಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಯ ಕನ್ನಡ ಕೀ ಉತ್ತರಗಳನ್ನು ನೋಡೋಣ. ಈಗಾಗಲೇ ಎಲ್ಲವೂ ಕೀ ಉತ್ತರಗಳನ್ನು ನೋಡಿದ್ನಿ. ಕನ್ನಡ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಲಾಸ್ಟ್ ಹಾಕ್ತಾ ಇದ್ದೀನಿ. ಹಾಗಾದ್ರೆ ಎಲ್ಲವೂ ಕೀ ಆನ್ಸರ್ಸ್ಗಳು ನೋಡ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಎಲ್ಲವೂ ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂತ ನೋಡ್ಕೊತ ಬಂದಾಗ, ಇಲ್ಲಿ ವಸಂತ ಕಾಲದಲ್ಲಿ ಕೋಗಿಲೆ ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ. ಕೋಗಿಲೆ ಈ ಪ್ರಾಣಿ ಅಂತ ಬರ್ತದೆ. ಹಾಗಾದ್ರೆ ಇದನ್ನ ನಪುಂಸಕ ಲಿಂಗಕ್ಕೆ ಉದಾಹರಣೆಯನ್ನ ಹಾಕಬೇಕಾಗ್ತದೆ. ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿನ ಸುಂದರ ಪದ ಏನನ್ನು ಸೂಚಿಸ್ತದಪ್ಪ ಅಂದ್ರೆ ಅದರ ಗುಣ ವಿಶೇಷವನ್ನ ಸೂಚಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಸಂಧಿ ಮೇಲೆ ಒಂದು ಕ್ವಶನ್ಸ್ ಕೇಳಿದಾನೆ. ಲೋಪಸಂಧಿ ಏರ್ಪಡುವುದು ಯಾವುದಪ್ಪ ಅಂದ್ರೆ ಉಳ್ಳನ್ನು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿನ ಇಲ್ಲಿ ಚೂಸ್ ಮಾಡಬೇಕು. ಇನ್ನು ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡ್ತಾಳೆ. ಇಲ್ಲಿ ಅಡೆಗರೆ ಪದ ಮೃಗಾಲಯಕ್ಕೆ. ಇಲ್ಲಿ ವಿಭಕ್ತಿ ಪ್ರತ್ಯಯ ಯಾವ್ದಪ್ಪ ಅಂದ್ರೆ ಚತುರ್ಥಿ, ಗೆ ಗೆ ಕೆ ಅಕ್ಕೆ ಅಕ್ಕೆ ಅಂತೇಳಿ ಬರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 5. ಐದರ ಒಳಗಡೆ ಈ ರಾಮ ಜನಿಸಿದಂಥ ಯುಗ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ತ್ರೇತಾಯುಗದಲ್ಲಿ ರಾಮ ಜನಿಸಿರ್ತಾನೆ. ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಇದು ಏನಪ್ಪಾ ಅಂದ್ರೆ ವರ್ತಮಾನ ಕಾಲ ಅಂತೇಳಿ ನಿಮ್ಮ ಕ್ವಶನ್ಸ್ನ ಆನ್ಸರ್ನ ರೈಟ್ ಆನ್ಸರ್ನ ಹಾಕ್ಬೇಕು. ನೆಕ್ಸ್ಟ್ ಬಂದರು ಪದದ ಧಾತು ರೂಪ ಏನಪ್ಪ ಅಂದ್ರೆ ಬರು ಅಂತೇಳಿ ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಅನುಕೂಲ, ಇದಕ್ಕೆ ಅನಾನುಕೂಲ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿನ ಇದಕ್ಕೆ ಚೂಸ್ ಮಾಡ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೆಲವು ಸಲ ಸ್ವರಕ್ಕೆ ಸ್ವರಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯ ನಡೆಯುವುದಿಲ್ಲ. ಹಾಗಾದ್ರೆ ಇದನ್ನ ಪ್ರಕೃತಿ ಭಾವ ಎನ್ನುತ್ತೇವೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕಗ ಪದದ ನೀಡುವ ಅರ್ಥ ಏನಂತ ಕ್ವಶನ್ಸ್ ಕೇಳ್ತಾನೆ. ಪಕ್ಷಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಚಿರಂಜೀವಿ, ಇದು ಯಾರಿಗೆ ಬರೀತೀವಪ್ಪ ಅಂದ್ರೆ ಕಿರಿಯರಿಗೆ ಬಳಸುವಂತ ಒಂದು ಸಂಬೋಧನೆ. ಸೂಕ್ತ ಲೇಖನ ಚಿಹ್ನೆ ಬರೆದ ವಾಕ್ಯ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದ್ರಾಗ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಕ್ವಶನ್ ನಂಬರ್ 14, ಸರಿಯಾದ ಉತ್ತರ ಆಗಮಿಸಿದಾಗ ಅಂತೇಳಿ ಆಗ್ತದೆ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಹಾಕ್ರಿ. ನೆಕ್ಸ್ಟ್ ಸ್ತ್ರೀಯರಿಗೆ ಉತ್ತಮ, ಇಲ್ಲಿ ಇದು ಸಜಾತಿ ಸಂಯುಕ್ತಾಕ್ಷರ ತ ತದ ಉತ್ತ ಬಂದಿದೆ. ಹೀಗಾಗಿ ಉತ್ತಮ ರೈಟ್ ಆನ್ಸರ್ ಆಗ್ತದೆ. ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಇಲ್ಲಿ ಅಡೆಗರೆ ಎಳೆದ ಪದದ ಬಹುವಚನ ರೂಪ ಅಂದ್ರೆ ನಾವು. ನೆಕ್ಸ್ಟ್ ವಸ್ತುವಾಚಕ ನಾಮಪದಗಳಲ್ಲಿ ವಿಧಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಅದರಲ್ಲಿ 3 ಇದಾವೆ ಅಂತ ಹೇಳ್ತಾರೆ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಈ 16 ಕ್ವಶನ್ಸ್ಗಳಿಗೆ ನೀವು ಎಷ್ಟು ಮಾರ್ಕ್ಸ್ಗಳನ್ನು ತೊಗೊಂಡಿರಿ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.